ಉಪಮುಖ್ಯಮಂತ್ರಿಗಳು ಹೆಚ್ಚು ಯಾವುದು ಅಧಿಕಾರ ಅನುಭವಿಸದೇ ಇರ್ತಕ್ಕಂಥ ಸಮುದಾಯಗಳಿದ್ದಾವೆ.
ಕೊಟ್ಟರೆ ಮಾಡ್ತೀರಾ?
ನಾನು ಕೊಟ್ಟರೆ ಇವತ್ತೂ ಕೂಡ ಸಿದ್ಧ.
ಸಚಿವ ಸ್ಥಾನ ರಾಜೀನಾಮೆ ಕೊಡ್ತಾರೆ.
ವಾಯ್ಸ್ ರಾಜೀನಾಮೆನೂ ಕೊಡ್ತೇನೆ, ಪಕ್ಷನೂ ಕಟ್ತೇನೆ.
ಸಚಿವ kn rajanna ಅವರು the federal ಕರ್ನಾಟಕ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡುತ್ತಾ ಹಲವು ಸ್ಫೋಟಕ ವಿಚಾರಗಳನ್ನು ಹೇಳಿರುವಂಥದ್ದು.
ಪಕ್ಷ ಸಂಘಟನೆ ಆಗಬೇಕು ಅಂತ ಹೇಳಿದ್ರೆ ಹೆಚ್ಚು ಹೆಚ್ಚು ಜನರಿಗೆ ಅಧಿಕಾರ ಕೊಡಬೇಕು. ಅಸಂಘಟಿತ ಯಾವುದು ಧ್ವನಿ ಇಲ್ದಿರೋ ಸಮುದಾಯಗಳಿದ್ದಾವಲ್ಲ, ಅಂಥದಕ್ಕೆ ರಾಜಕೀಯ ಅಧಿಕಾರ ದೊರಕಬೇಕು. ಅದು ನನ್ನ ಸಿದ್ಧಾಂತ. ಉಪಮುಖ್ಯಮಂತ್ರಿಗಳು ಹೆಚ್ಚು ಯಾವುದು ಅಧಿಕಾರ ಅನುಭವಿಸದೇ ಇರ್ತಕ್ಕಂಥ ಸಮುದಾಯಗಳಿದ್ದಾವೆ, ನಿರ್ಲಕ್ಷ್ಯಕ್ಕೊಳಗಾಗಿ ಅಂಥ ಸಮುದಾಯಗಳಿಗೆ ಅಧಿಕಾರ ದೊರಕಬೇಕು ಅಂತಕ್ಕಂಥವು ನಾನು.
ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗೇ ಆಗುತ್ತೆ. ಅದರ ಜೊತೆಗೆ ಹೊಸ ವಿಚಾರ, ಉಪಮುಖ್ಯಮಂತ್ರಿಗಳ ನೇಮಕ ಸಂಬಂಧಪಟ್ಟಂತೆ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು, ರಾಜಕೀಯ ಸಂಚಲನ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸೆಪ್ಟೆಂಬರ್ನಲ್ಲಿ ಕ್ರಾಂತಿ, ಒಂದಷ್ಟು ಬದಲಾವಣೆಯ ಸುದ್ದಿಗಳ ಬೆನ್ನಲ್ಲೇ ಉಪಮುಖ್ಯಮಂತ್ರಿಗಳ ನೇಮಕ ಆಗಬೇಕು, ನಾಲ್ಕೈದು ಉಪಮುಖ್ಯಮಂತ್ರಿಗಳ ನೇಮಕ ಆಗಬೇಕು ಅಂತ ಈಗ ಸಚಿವ kn rajanna ಅವರ ಹೇಳಿಕೆ ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ನಲ್ಲಿ ನಡೆಯುವಂತಹ ಕ್ರಾಂತಿಯ ಮುನ್ಸೂಚನೆಯ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಸಂಬಂಧಪಟ್ಟಂತೆ ಕೂಡ ಮಾತಾಡಿರುವಂಥದ್ದು. ಏನ ಮಾತಾಡಿದ್ದಾರೆ?
ರಾಜೀನಾಮೆನೂ ಕೊಡ್ತೇನೆ, ಪಕ್ಷನೂ ಕಟ್ತೇನೆ.
ಸೆಪ್ಟೆಂಬರ್ ಅಷ್ಟೊತ್ತಿಗೆ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಆಗುತ್ತೆ ಸರ್?
ನೋಡೋಣ ತಗೊಳ್ಳಿ, ಇನ್ನು ಟೈಮ್ ಇದೆ.
ಓಕೆ ಸರ್. ಸರ್, ಮತ್ತೊಂದು ಪುನರ್ರಚನೆ ಸಂಬಂಧಪಟ್ಟದಾಗ್ತಾ ಇರೋದು ಏನು ಸರ್ ಇದು ಪುನರ್ರಚನೆ ವಿಚಾರ?
ಪುನರ್ರಚನೆ ಅದು ನೋಡಿ, that is the prerogative of the chief minister. Chief minister ಯಾವ ಥರ ಏನು ತೀರ್ಮಾನ ತಗೋಬೇಕು ತಗೊಳ್ತಾರೆ ಅವ್ರು. ಸಂದರ್ಭ ಸಮಯ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಾರೆ.
ಸರ್, ಕೊನೆ ಪ್ರಶ್ನೆ ಮುಗಿಸೋಕ್ಕಿಂತ ಮುಂಚೆ ಉಪಮುಖ್ಯಮಂತ್ರಿ ಮತ್ತಷ್ಟು ಆಗ್ಬೇಕು ಅನ್ನೋದು ಅನ್ಸುತ್ತೆ ಸರ್. ಈಗ ಮುಂದಿನ ಒಂದಷ್ಟು ಚುನಾವಣೆಗಳು, ಬಿಬಿಎಂಪಿ ಚುನಾವಣೆ, ಸ್ಥಳೀಯ ಸಂಸ್ಥೆ ಚುನಾವಣೆ ಇರುತ್ತೆ.
ಪಕ್ಷದ ದೃಷ್ಟಿಯಿಂದ ಅವೆಲ್ಲ ಒಳ್ಳೇದು,
ನಾಲ್ಕೈದು ಆದ್ರೆ ಜಾತಿಗೆ ಒಂದಾದ್ರೆ ಒಳ್ಳೇದಂತೀರಾ?
ಅದನ್ನು ಆಗಬೇಕು. ಪಕ್ಷ ಸಂಘಟನೆ ಆಗಬೇಕು ಅಂತ ಹೇಳಿದ್ರೆ ಹೆಚ್ಚು ಹೆಚ್ಚು ಜನರಿಗೆ ಅಧಿಕಾರ ಕೊಡಬೇಕು. ಅಸಂಘಟಿತ ಯಾವುದು ಧ್ವನಿ ಇಲ್ದಿರೋ ಸಮುದಾಯಗಳಿದ್ದಾವಲ್ಲ, ಅಂಥದಕ್ಕೆ ರಾಜಕೀಯ ಅಧಿಕಾರ ದೊರಕಬೇಕು.
ನಿಜ.
ಅದು ನನ್ನ ಸಿದ್ಧಾಂತ.
ಅಂದ್ರೆ ಈಗ ಮುಂಚೆ ಹೇಳಿದ ಉಪಮುಖ್ಯಮಂತ್ರಿ ಆಗ್ಬೇಕು ಅಂತ ಅನ್ಸುತ್ತಾ?
ಉಪಮುಖ್ಯಮಂತ್ರಿಗಳು ಹೆಚ್ಚು ಯಾವುದು ಅಧಿಕಾರ ಅನುಭವಿಸದೇ ಇರ್ತಕ್ಕಂಥ ಸಮುದಾಯಗಳಿದ್ದಾವೆ, ನಿರ್ಲಕ್ಷ್ಯಕ್ಕೊಳಗಾಗಿ ಅಂಥ ಸಮುದಾಯಗಳಿಗೆ ಅಧಿಕಾರ ದೊರಕಬೇಕು ಅಂತಕ್ಕಂಥವು ನಾನು.
ಮುಖ್ಯಮಂತ್ರಿ ಮಾಪ್ತರು ನೀವು ಹೇಳಿ ಮಾಡಿಸ್ಬೋದಲ್ವ ಸರ್ ಮುಖ್ಯಮಂತ್ರಿ ಕೈಲಿ?
ನಾವು ಅದು ಹೈಕಮಾಂಡ್ ತೀರ್ಮಾನ ರೀ. ನೀವು ಮುಖ್ಯಮಂತ್ರಿಗಳು ನಾನು ಹೇಳ್ದವೆ ಮಾಡ್ಬಿಡ್ತಾರೆ ಎಲ್ಲ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.